ಭಾರತದ ಅತಿ ದೊಡ್ಡ ವಿಮಾನಯಾನ ಸಂಸ್ಥೆ ಇಂಡಿಗೋ ಬಿಕ್ಕಟ್ಟಿನಿಂದ ಏಳನೇ ದಿನವೂ ಪ್ರಯಾಣಿಕರು ಸಂಕಷ್ಟ ಅನುಭವಿಸಿದ್ದಾರೆ. ಬೆಂಗಳೂರಲ್ಲಿ ಬೆಳಗ್ಗೆ 40ಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದಾಗಿದ್ದು, ಏರ್ಪೋರ್ಟ್ನಲ್ಲಿಯೇ ಪ್ರಯಾಣಿಕರು ಕಾಲ ಕಳೀತಾ ಇದ್ದಾರೆ. ರೀಶೆಡ್ಯೂಲ್ ಮಾಡುವುದಾಗಿ ಏರ್ಲೈನ್ ಸಿಬ್ಬಂದಿ ಮಾಹಿತಿ ನೀಡಿದ್ದು, ಸದ್ಯಕ್ಕೆ ಏರ್ಪೋರ್ಟ್ಗೆ ಆಗಮಿಸುವವರ ಸಂಖ್ಯೆ ಕಡಿಮೆಯಾಗಿದೆ. ವಿರೋಧ ಆಕ್ಷೇಪಗಳ ನಡುವೆ 46 ಕಸ ಗುಡಿಸುವ ಯಂತ್ರ ಬಾಡಿಗೆಗೆ ಪಡೆಯೋದಕ್ಕೆ ಜಿಬಿಎ ತೀರ್ಮಾನಿಸಿದೆ. ಈ ಬಗ್ಗೆ ವಿರೋಧ ಪಕ್ಷಗಳು ಬಾಡಿಗೆ ಬದಲು ಖರೀದಿ ಮಾಡಿ ಅಂತ ಸಲಹೆ ಕೊಟ್ಟಿದ್ರು. ಆದರೆ ವಿಪಕ್ಷಗಳ ಆಗ್ರಹವನ್ನ ಜಿಬಿಎ ತಿರಸ್ಕರಿಸಿದೆ. 46 ಯಂತ್ರಗಳಿಗೆ 613 ಕೋಟಿ ರೂಪಾಯಿ ಬಾಡಿಗೆ ಪಾವತಿಸಲು ಜಿಬಿಎ ನಿರ್ಧರಿಸಿದೆ. 5 ಪಾಲಿಕೆಗಳಲ್ಲಿ ಕೇಂದ್ರ ಪಾಲಿಕೆಗೆ 7 ಯಂತ್ರ, ಉತ್ತರ ಪಾಲಿಕೆಗೆ 10 ಯಂತ್ರ, ದಕ್ಷಿಣ ಪಾಲಿಕೆಗೆ 8 ಯಂತ್ರ, ಪೂರ್ವ ಪಾಲಿಕೆಗೆ 11 ಯಂತ್ರ ಹಾಗೂ ಪಶ್ಚಿಮ ಪಾಲಿಕೆಗೆ 10 ಯಂತ್ರಗಳನ್ನು ಹಂಚಿಕೆ ಮಾಡಿದೆ. ಇನ್ನು ಕಸ ಗುಡಿಸುವ ಯಂತ್ರಗಳ ಸಂಪೂರ್ಣ ಮಾಹಿತಿ ಬಿಬಿಎಂಪಿ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿದ್ದು, ಈ ಬಗ್ಗೆ ಸಲಹೆಗಳನ್ನು ನೀಡುವಂತೆ ಜಿಬಿಎ ಸಾರ್ವಜನಿಕರಿಗೆ ಅವಕಾಶ ಕೊಟ್ಟಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದಿದ್ದ ಕಾಲ್ತುಳಿತ ಪ್ರಕರಣದಿಂದ ಎಲ್ಲಾ ರೀತಿಯ ಪಂದ್ಯಗಳು ಬೇರೆಡೆಗೆ ಸ್ಥಳಾಂತರವಾಗಿತ್ತು. ಇದೀಗ 2026ರ ಮ್ಯಾಚ್ ಕೂಡ ಸ್ಥಳಾಂತರ ಆಗುತ್ತೆ ಅನ್ನುವ ಮಾತು ಕೇಳಿ ಬಂದಿದ್ವು. ಐಪಿಎಲ್ ಪಂದ್ಯಗಳನ್ನ ರಾಜ್ಯದಿಂದ ಹೊರ ಹೋಗೋದಕ್ಕೆ ಬಿಡಲ್ಲ ಅಂತ ಡಿಸಿಎಂ ಹೇಳಿದ್ರು. ಇತ್ತ ಡಿಸಿಎಂ ಬೆಂಗಳೂರಿನಲ್ಲೇ ಮ್ಯಾಚ್ ನಡೆಯುತ್ತೆ ಅನ್ನುವ ಸುಳಿವು ಕೊಡ್ತಾ ಇದ್ದಂತೆ ಮ್ಯಾಚ್ಗೆ ಅನುಮತಿ ಕೊಡದಂತೆ ಹಿರಿಯ ವಕೀಲ ಅಮೃತೇಶ್ ಅರ್ಜಿ ಸಲ್ಲಿಸಿದ್ದಾರೆ. 2025ರ ಜೂನ್ನಲ್ಲಿ ನಡೆದಿರುವಂತಹ ಆರ್ಸಿಬಿ ಕಾಲ್ತುಳಿತ ದುರಂತದಲ್ಲಿ 11 ಜನ ಮೃತಪಟ್ಟಿದ್ರು. ಹೀಗಾಗಿ ಮುಖ್ಯ ಕಾರ್ಯದರ್ಶಿ, ಗೃಹ ಇಲಾಖೆ, ಪೊಲೀಸ್, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು, ಕೆಎಸ್ಸಿಎಗೆ ವಕೀಲ ಅಮೃತೇಶ್ ವಿವರವಾದ ಮಾಹಿತಿ ಸಲ್ಲಿಸಿದ್ದು, ಐಪಿಎಲ್ ವಾಣಿಜ್ಯ ಕ್ರಿಕೆಟ್ ಪಂದ್ಯ ನಡೆಸುವುದಕ್ಕೆ ಅನುಮತಿ ನೀಡದಂತೆ ಹೈಕೋರ್ಟ್ಗೆ ಅಪೀಲ್ ಹಾಕಿದ್ದಾರೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿಚ್ಚಿಗೆ ಯತೀಂದ್ರ ಸಿದ್ದರಾಮಯ್ಯ ತುಪ್ಪ ಸುರಿದಿದ್ದಾರೆ. ಸಿದ್ದರಾಮಯ್ಯ ಬದಲಾವಣೆ ಆಗಲ್ಲ, ಪೂರ್ಣಾವಧಿಗೆ ಅವರೇ ಇರ್ತಾರೆ. ಸಿದ್ದರಾಮಯ್ಯ ಅಧಿಕಾರ ಹಿಡಿದಾಗಿನಿಂದ ಬದಲಾಗ್ತಾರೆ ಅಂತ ಹೇಳ್ತಾನೆ ಇದ್ದಾರೆ. ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಗಾವಿ ಅಧಿವೇಶನದ ವೇಳೆ ಯತೀಂದ್ರ ಸಿದ್ದರಾಮಯ್ಯ ಮಾತು ಕಿಚ್ಚೆಬ್ಬಿಸಿದೆ.
ಸಿಎಂ ಬದಲಾವಣೆಗೆ ಈಗ ಸದ್ಯಕ್ಕೆ ಆಗೋದಿಲ್ಲ ಅಂತೇಳಿ ಹೈಕಮಾಂಡ್ ಅವ್ರು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಈಗಾಗಲೇ ಸ್ಪಷ್ಟಪಡಿಸಿದೆ, ಈಗ ಸದ್ಯಕ್ಕೆ ನಾವು ಯಾವುದೇ ಲೀಡರ್ಶಿಪ್ ಬದಲಾವಣೆ ಮಾಡಲ್ಲ ಅಂತೇಳಿ. ಹಾಗಾಗಿ ನಮ್ಮ ಪಕ್ಷದವರು ಏನು ಹೇಳ್ತಾರೆ ಅದು ನಮಗೆ ಗೊತ್ತಿರುತ್ತೆ. ನನಗೆ ವೈಯಕ್ತಿಕವಾಗಿ ಅವರು ಪೂರ್ಣಾವಧಿಯನ್ನು, ತಮ್ಮ ಅಧಿಕಾರದ ಪೂರ್ಣಾವಧಿಯನ್ನು ಮುಗಿಸ್ತಾರೆ ಅನ್ನೋ ನಂಬಿಕೆ ಇದೆ. ಸಿಎಂ ಬದಲಾವಣೆಗೆ ಈಗ ಸದ್ಯಕ್ಕೆ.
ಅಡುಗೆ ಭಟ್ಟನಾಗಿ ಬಿಹಾರದಿಂದ ಬೆಂಗಳೂರಿಗೆ ಬಂದು ಗಾಂಜಾ ಪೆಡ್ಲಿಂಗ್ ಮಾಡ್ತಾ ಇದ್ದ ಮುಖೇಶ್ ಎಂಬಾತನನ್ನ ಕೆಂಗೇರಿ ಪೊಲೀಸರು ಬಂಧಿಸಿದ್ದಾರೆ. ಬಿಹಾರದ ಪಾಟ್ನಾ ಮೂಲದ ಮುಖೇಶ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಗಾಂಜಾ ಮಾರ್ತಾ ಇದ್ದ. ಬೈಕ್ನ ಡಿಕ್ಕಿಯಲ್ಲಿ ಗಾಂಜಾವನ್ನ ಇಟ್ಟು ಹಗಲಲ್ಲೇ ಪೆಡ್ಲಿಂಗ್ ಮಾಡ್ತಾ ಇದ್ದ. ಬಂಧಿತನ ವಿರುದ್ಧ ಈ ಹಿಂದೆ ಬಿಹಾರದಲ್ಲಿ ಪೆಡ್ಲಿಂಗ್ ಕೇಸು ದಾಖಲಾಗಿತ್ತು. ಬಿಹಾರದಲ್ಲಿ ಬಂಧಿತನಾಗಿ ಜೈಲಿನಿಂದ ಹೊರಬಂದಿದ್ದ. ನಂತರ ಬೆಂಗಳೂರಿನಲ್ಲಿ ಅಡುಗೆ ಭಟ್ಟನಾಗಿ ಕೆಲಸ ಮಾಡ್ತಾ ಅದೇ ಚಾಳಿ ಮುಂದುವರಿಸಿದ್ದಾನೆ. ಸದ್ಯ ಬಂಧಿತನಿಂದ 2 ಕೆಜಿಗೂ ಅಧಿಕ ಗಾಂಜಾ ವಶಕ್ಕೆ ಪಡೆದಿದ್ದು ಕೆಂಗೇರಿ ಪೊಲೀಸರು ವಿಚಾರಣೆ ಮುಂದುವರಿಸಿದ್ದಾರೆ. ಹೋಮ್ ಮಿನಿಸ್ಟರ್ ಮಗಳ ದರ್ಬಾರ್ಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. Mysuru ನಗರದ ಪೊಲೀಸ್ ಆಯುಕ್ತರ ಕಚೇರಿಗೆ ಗೃಹ ಸಚಿವರ ಮಗಳ ಐಷಾರಾಮಿ ಕಾರು ತಂದು ನಿಲ್ಲಿಸಿದ್ರು. ಕಚೇರಿ ಬಳಿ ಕಮಿಷನರ್ ಕಾರು ಬಿಟ್ಟು ಬೇರೆ ಯಾವ ಕಾರುಗಳ ಪಾರ್ಕಿಂಗ್ಗೆ ಅವಕಾಶ ಇಲ್ಲ. ಆದ್ರೂ ತನ್ನ ಐಷಾರಾಮಿ ವಾಹನ ಹಾಗೂ ತನ್ನ ಬೆಂಗಾವಲು ಸಿಬ್ಬಂದಿ ವಾಹನ ಎಲ್ಲವನ್ನ ಕಚೇರಿಯ ಬಾಗಿಲಿಗೆ ತಂದು ನಿಲ್ಲಿಸಿ ದರ್ಪ ಮೆರೆದಿದ್ದಾರೆ. ಇದೀಗ ಪರಮೇಶ್ವರ್ ಮಗಳ ವರ್ತನೆಗೆ ವಿರೋಧ ವ್ಯಕ್ತವಾಗಿದ್ದು, ಜನಸಾಮಾನ್ಯರಿಗೆ ಒಂದು ನ್ಯಾಯ, ಗೃಹ ಸಚಿವರ ಮಗಳಿಗೊಂದು ನ್ಯಾಯನ ಅಂತ ಆಕ್ರೋಶ ವ್ಯಕ್ತವಾಗಿದೆ.
ಇದು Asianet news network ಪ್ರಸ್ತುತಿ.